ನಮ್ಮ ನಾಡಿನ ಜನಪ್ರಿಯ ಸುಗಮ ಸಂಗೀತ ಗಾಯಕರು ಶಂಕರ್ ಶ್ಯಾನುಭೋಗ್ ಅವರು.
ಮನೋಜವಂ ಮಾರುತ ವೇಗಂ.
ಹಂಚಿಕೊಳ್ಳಿ ಸರ್.
ನಾನು ಹುಟ್ಟಿದ ಊರು ಕಳಸ. ತುಂಬ ಬಡತನದಲ್ಲಿ ವಿದ್ಯಾಭ್ಯಾಸ ಆಗಿರೋದು. ಆ ಮೆಸೇಜನ್ನು ಅವ್ರು ಏನು ಬರೆದಿದ್ದಾರೆ ಅದನ್ನು ಜನರ ಮನಸ್ಸಿನಲ್ಲಿ ಬಿತ್ತಬೇಕು ನಾವು.
ಹ್ಮ್ ಹೌದು,
ಆ ಬಿತ್ತದೇ ಇದ್ದರೆ ಸುಗಮ ಸಂಗೀತ ಹಾಡಿದ್ದು ವ್ಯರ್ಥ ಆಗ್ಬಿಡುತ್ತೆ.
ಅರ್ಥ ಆಗ್ತದೆ. ಹ್ಮ್ ಕಡಿಮೆ.
ಸಾಮಾಜಿಕ ಜವಾಬ್ದಾರಿ ಕಮ್ಮಿ. ಈಗ ನೀವು ಸೀರಿಯಲ್ಗಳನ್ನು ನೋಡ್ತೀರಿ, ನಮ್ಮ ಚಲನಚಿತ್ರ ಮಾಧ್ಯಮ ನೋಡ್ತೀರಿ, ಎಲ್ಲೂ ನಿಮಗೆ ಆದರ್ಶಗಳು ಸಿಗೋದೇ ಇಲ್ಲ.
ಹ್ಮ್ ಹೌದು,
ನಾವು ಸಮಾಜವನ್ನು ಬಾಯಿಗೆ ಬಂದಂಗೆ ಹೇಳ್ತೇವೆ, ಬೈತೇವೆ, ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹೌದಪ್ಪ, ಎಲ್ಲ ಸರಿ ಇಲ್ಲ, ಸರಿ ಮಾಡಲಿಕ್ಕೆ ನೀವೇನು ಮಾಡಿದ್ದೀರಿ?
ಹೌದು ಹೌದು,
ನಮ್ಮ ಪಠ್ಯದಲ್ಲೂ ಇಲ್ಲ ಈಗ ಒಂದು ಆದರ್ಶಗಳನ್ನು ಕಲಿಸ್ತಕ್ಕಂಥ ಯಾವುದೇ ಪಾಠಗಳು ನಮಗೆ ಸಿಗೋದಿಲ್ಲ.
ಇಲ್ಲ ಇಲ್ಲ, ನಾವು ಬಾಲ್ಯದಲ್ಲಿದ್ದಾಗ ಅದಿತ್ತು ಸರ್ ನಿಜವಾಗಿ.
ಹೌದು. ಆಮೇಲೆ ದೇಶಭಕ್ತ ಯಾರಿದ್ದಾರೆ ಅವರ ಪಾಠವನ್ನು ನಾವು ತೆಗೆದು ಬಿಸಾಕ್ತೇವೆ,
ಹೌದೌದು, ಅದು ಬೇಡ ಈಗಿನವ್ರಿಗೆ, ಬೇಡ.
ಯಾರು ಬೇಡ ಅವರಿಗೆ. ಹಾಗಿರೋದ್ರಿಂದ ನಮ್ಗೇನಾಗುತ್ತೆ, ಈ ಆದರ್ಶಗಳನ್ನು ಹಾಗಾದ್ರೆ ಸಮಾಜಕ್ಕೆ ಕೊಡೋದು ಯಾರು?
ಹೌದು
ಈಗ ನಾವು ಕಲಾವಿದರ ಜವಾಬ್ದಾರಿ ತಗೋಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಬಂದಿದೆ ನಮಗೆ.
ಹೌದು ಹೌದು,
ಸೊ ನಾವು ಹಾಡ್ತಕ್ಕಂಥ ಸಾಹಿತ್ಯದಿಂದ ಸಂಗೀತ ಒಂದು ಲೇಪನ ಅಷ್ಟೇ ಅದಕ್ಕೆ, ಟು ಅಟ್ರಾಕ್ಟ್ the people ಅಲ್ವಾ?
ಹ್ಞೂ ಅಷ್ಟೇ ಅಷ್ಟೇ. ಹೌದು ಹೌದು,
ಆಮೇಲೆ ಸಂಗೀತ, ಸುಗಮ ಸಂಗೀತದಲ್ಲಿ ಮೂರು ವಿಚಾರಗಳನ್ನು ನಾವು ಇಟ್ಕೊಳ್ಬೇಕು. ಇಂಗ್ಲೀಷ್ನಲ್ಲಿ ಹೇಳೋದು ಮೂರು ಇ ಇದೆ ಅಲ್ಲಿ.
ಹ್ಞೂ ಹ್ಞೂ
ಮೊದಲನೇ ಇ is entertainment, ಜನರಿಗೆ ಆಕರ್ಷಣೆ ಮಾಡಲಿಕ್ಕೆ ಸಂಗೀತ ಇರುತ್ತೆ.
ಹಾಂ, ಎಂಟರ್ಟೈನ್ಮೆಂಟ್. ಹೌದು ಹೌದು,
Second aim is education.
Education.
ಹಾ, ಈ ಹೆತ್ತ ತಾಯಿ ತಂದೆಗಳ ಚಿತ್ತವನ್ನು ವಹಿಸಿ ಪುರಂದರದಾಸರು, ಅದು ಎಜುಕೇಶನ್.
ಹೌದು ಹೌದು
ಅದು ಅಲ್ಲಿ ಸಂಗೀತ ಮಾಡಿ ನೋಡ್ಕೊಂಡು ಕೂರ್ಲಿಕ್ಕಿಲ್ಲ, ಅಲ್ಲಿ ಏನು ಹೇಳ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಆಗಿಬಿಡ್ತದೆ ಅಲ್ವಾ?
ಹೌದು ಹೌದು ಹೌದು, ಖಂಡಿತ ಖಂಡಿತ.
Education.
ಹ್ಞೂ
Third stage is enlightenment.
ನಾನು
ನಾವೀಗ ಏನಾಗಿದೆ ಅಂದರೆ ಈ ಎಂಟರ್ಟೈನ್ಮೆಂಟ್ ಜಾಗದಲ್ಲೇ ಬಿದ್ದು ಸುತ್ತಾ ಇದ್ದೇವೆ.
ಈಗ ಉಳಿದ ಎರಡಿಲ್ಲ
ಅಲ್ಲಿಗೆ ಹೋಗಿ ಸೆಕೆಂಡ್ ಸ್ಟೆಪ್ಗೆ ಹೋಗ್ತಿಲ್ಲ, ಥರ್ಡ್ ಸ್ಟೆಪ್ ಬಿಟ್ಬಿಡಿ, ಅಲ್ಲಿಗೆ ಹೋಗ್ತಾನೆ ಇಲ್ಲ ನಾವು.
ಬಿಡಿ. ಹೌದು ಹೌದು, ನಿಜವಾಗಿ ದಾಸರ ಪದಗಳಲ್ಲಿ ಎಲ್ಲದರಲ್ಲೂ ಒಂದು ಅರ್ಥ ಇದೆ ಸರ್, ಮೆಸೇಜ್ ಇದೆ, ಮೆಸೇಜ್.
ಸೊ ಅದು ಅಲ್ಲ, ಅರ್ಥ ಇದೆ, ಅರ್ಥ ಬೇಕು, ಮೆಸೇಜ್ ಕೊಡಬೇಕು ನಾವು.
ಹೌದು, ಅದನ್ನ ಹೌದು ಹೌದು, ಖಂಡಿತ.
ಅದು ಕೊಡದೇ ಇದ್ರೆ ಏನು ಪ್ರಯೋಜನ? ಆ ಜವಾಬ್ದಾರಿಯನ್ನು ಸುಗಮ ಸಂಗೀತಗಾರರು ಇವಾಗ ತಗೋಬೇಕಾಗಿದೆ.
ಹ್ಞೂ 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 ಖಂಡಿತ ಖಂಡಿತ ಸರ್. ಅದೇ ಸರ್, ತಾವು ಹೇಳುವ ಪ್ರಕಾರದಲ್ಲಿ ಈಗ ಒಬ್ಬ ಗಾಯಕ, ಸುಗಮ ಸಂಗೀತ ಗಾಯಕನಿಗೆ ಇರಬೇಕಾದಂಥ ಅರ್ಹತೆಗಳು ಒಂದು ಕನಿಷ್ಠ. ಯಾಕಂದರೆ ಕೆಲವು ನೀವು ಹೇಳ್ತೀರಿ ಸುಗಮ ಸಂಗೀತ ನೀವು ಆಗಲೇ ಹೇಳಿದ್ರಿ, ಯಾರು ಬೇಕಾದ್ರೂ ಹಾಡ್ಬೋದು, ಹೇಗೆ ಬೇಕಾದ್ರೂ ಅಂತ ಒಂದು ಮನಸ್ಥಿತಿ ಇದೆ ಈಗ ನಿಜವಾಗಿ ಹಲವರಲ್ಲಿ ಆ ಥರ ಇದೆ. ಅದಕ್ಕೊಂದು ಅರ್ಹತೆ ಏನು, ಅವನು ಎಷ್ಟರವರೆಗೆ ಕಲಿಬೇಕು, ಏನು ಅರ್ಹತೆ ಅವನದ್ದು ಸರ್?
ಅರ್ಹತೆ ಬೇಸಿಕ್ ನೋಡಿ, ಸುಗಮ ಸಂಗೀತ ಅಂದ ಕೂಡಲೇ ಅಲ್ಲಿ ಸಾಹಿತ್ಯ ಇದೆ, ಸಂಗೀತ ಇದೆ,
ಹ್ಞೂ
ಇದೆರಡು ಒಂದನ್ನೊಂದು ಬಿಟ್ಟಿಲ್ಲ ಅಲ್ವಾ?
ಹ್ಞೂ
ಹಾಡಬೇಕು ಅಂದ್ಕೊಳ್ಳಿ ಸಂಗೀತ ಬೇಕೇ ಬೇಕು.
ಖಂಡಿತ.
ಅಂದಮೇಲೆ ಶಾಸ್ತ್ರೀಯ ಸಂಗೀತದಲ್ಲಿ ಅವನು ಸ್ವಲ್ಪ ಪಳಗಿರಬೇಕು.
ಹೌದು
ಆವಾಗಲೇ ಅವನಿಗೆ ಲಯವಾಗಲಿ ಶ್ರುತಿ ಆಗಲಿ ಸ್ವಲ್ಪ ಆದರೂ ಸಿದ್ಧಿಸ್ಲಿಕ್ಕೆ ಸಾಧ್ಯ.
ಹೌದು ಹೌದು
ಹಾಗಂತೇಳಿ ಶಾಸ್ತ್ರೀಯ ಸಂಗೀತಗಾರರು ಕೂತ್ಕೊಂಡು ಮಾಡೋ ಥರದ್ದು ಗಂಟೆಗಟ್ಟಲೆ ತಪಸ್ಸು ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಬೇಸಿಕ್ ನಾಲೆಜ್ ಬೇಕು ಅವನಿಗೆ, ಹಾಡೋದನ್ನು ಶುದ್ಧವಾಗಿ ಹಾಡಬೇಕು.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಎರಡನೇದಾಗಿ ಸಾಹಿತ್ಯದ ಬಗ್ಗೆ ಅಧ್ಯಯನ ಬೇಕು.
ಹ್ಞೂ
ಆ ಹಾಡು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದೆ, ಅದನ್ನು ನಾನು ತಲುಪಿಸ್ಲಿಕ್ಕೆ ಅದಕ್ಕೆ ಯಾವ ರಾಗ ಹಾಕ್ಬೋದು, ಆಮೇಲೆ ಯಾವ ರಾಗ ಹಾಕಿ ಹೇಗೆ ಹಾಡಿದರೆ ಅದು ಜನರಿಗೆ ತಲುಪ್ತದೆ ಅಂತಕ್ಕಂಥ ಒಂದು ಸಾಮಾನ್ಯ ಜ್ಞಾನ ಸುಗಮ ಸಂಗೀತಗಾರನಿಗಿರ್ಬೇಕು.
ಹ್ಮ್ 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 ಹೌದು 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 ಹೌದು, ಖಂಡಿತ.
ಅರ್ಥ ಆಯ್ತಾ? ಇದಿಲ್ಲದೆ ಇದ್ದರೆ ಅವನು ಅದನ್ನು ತಲುಪಿಸ್ಲಿಕ್ಕಾಗಲ್ಲ. ಸುಮ್ಮನೆ ಒಂದು ಹಾಡ್ತಾರೆ, ಜನ ಕ್ಲಾಪ್ಸ್ ಹೊಡಿತಾರೆ, ಹೋಗ್ತಾರೆ.
ಅಷ್ಟೇ ಅಷ್ಟೇ.
ಇಲ್ಲಿ ಮುಖ್ಯವಾಗಿ ಏನು ನಾವು ಗಮನಿಸಬೇಕು ಅಂದರೆ, ಶ್ರೋತೃಗಳು ಸಹಿತ ಗಾಯಕ ಹೇಗೆ ಹಾಡ್ತಾನೆ ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ಏನು ಹಾಡ್ತಾನೆ.
ಹಾಂ ಹೌದು ಹಾಂ ಏನು ಹಾಡ್ತಾನ ಅವನು? ಹೌದು,
ಗಾಯ ಗಾಯಕರು ಹಾಗೇನೆ. ನಾನು ಸುಗಮ ಸಂಗೀತ ಹಾಡ್ಲಿಕ್ಕೋಸ್ಕರ ಯಾವುದೇ ಒಂದು ಸಾಹಿತ್ಯವನ್ನು ಆಯ್ಕೆ ಮಾಡಿ, ಪ್ರಜಾವಾಣಿಯನ್ನು ನಾವು ಟ್ಯೂನ್ ಮಾಡಿ ಹಾಡ್ಬೋದು, ಪ್ರಜಾವಾಣಿ ಪೇಪರ್ನಲ್ಲಿ ಬರೋ ನ್ಯೂಸನ್ನು, ಅದು ಪ್ರಯೋಜನ ಇಲ್ಲ.
ಹಾಡ್ಬೋದು. ಹೌದು ಹೌದು.
ನೀವೇನು ಹಾಡ್ತಿದ್ದೀರಿ, ಅದರಿಂದ ಸಮಾಜಕ್ಕೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ ಹಾಡಬೇಕು.
ಇಲ್ಲ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸಾಹಿತ್ಯ ಜ್ಞಾನ ಮತ್ತು ಸಂಗೀತ ಜ್ಞಾನ ಮತ್ತು ಸ್ವಲ್ಪ ದೇಶ ಪ್ರೇಮ, ಸಾಹಿತ್ಯ ಪ್ರೇಮ, ಸಾಮಾಜಿಕ ಜವಾಬ್ದಾರಿ, ಕಳಕಳಿ, ಇದೆಲ್ಲ ಸುಗಮ ಸಂಗೀತಗಾರನಿಗಿರಬೇಕು.
ಹ್ಞೂ ದೇಶ ಪ್ರೇಮ ಬೇಕು. ಹ್ಞೂ ಹ್ಞೂ ಸುಗಮ ಸಂಗೀತಗಾರನಿಗಿರಬೇಕು. ಅದೇ ಅಂದರೆ ಸುಗಮ ಸಂಗೀತ ಕ್ಷೇತ್ರ ನೀವು ಹೇಳಿದರೆ ಸುಗಮ ಸಂಗೀತದಲ್ಲಿ ಹೆಸರು ಬ ಸುಗಮ ಅಲ್ಲ, ಅದು ಹಾಡು ಸುಗಮ ಅಲ್ಲ, ಅಂದರೆ ಅದಕ್ಕೂ ಕಷ್ಟ ಇದೆ ಅಲ್ಲ ಸರ್?
ಖಂಡಿತ ಕಷ್ಟ ಅನ್ನೋದಕ್ಕಿಂತ ಇಷ್ಟಪಟ್ಟು ಹಾಡಬೇಕು ಅದನ್ನು, ಹಾಂ, ಸಾಧನೆ ಮಾಡಬೇಕು, ತಿಳ್ಕೊಳ್ಬೇಕು.
ಇಷ್ಟಪಟ್ಟು ಸಾಧನೆ ಮಾಡಿ ಹಾಡಬೇಕು. ಹೌ ಹೌದು, ಖಂಡಿತ.
ಆಮೇಲೆ ಉದ್ದೇಶ ಏನು ಅನ್ನೋದು ಇಂಪಾರ್ಟೆಂಟ್. ಈಗ ನಾನು ಬರೀ ಹಣ ಮಾಡಬೇಕು, ದುಡಿಬೇಕು ಅನ್ನೋ ಉದ್ದೇಶ ಇದ್ದರೆ ನೀವೇನು ಬೇಕಾದರೂ ಮಾಡ್ಬೋದು.
ಹ್ಞೂ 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 ಹೌದು ಹೌದು.
ಸುಗಮ ಸಂಗೀತವೇ ನಿಮ್ಮ ಆಯ್ಕೆಯ ಕ್ಷೇತ್ರ ಆಗಬೇಕಾದ ಅಗತ್ಯ ಇಲ್ಲ, ನೀವೇನು ಬೇಕಾದ್ರೂ ಮಾಡು.
ಇಲ್ಲ,
ಸುಗಮ ಸಂಗೀತಗಾರ ಆಗುವಾಗ ನೀವು ಹಾಡುವಂಥದ್ದು ಅದ್ಭುತವಾದ ಸಾಹಿತ್ಯ.
ಹೌದು.
ದಾಸರು, ಶರಣರು, ಕವಿಗಳು, ದೇಶಭಕ್ತರು ಬರೆದಂಥ ಸಾಹಿತ್ಯವನ್ನು ನೀವು ಹಾಡುವಾಗ ನೀವು ಅದೇ ಮನಸ್ಥಿತಿಯಿಂದ, ಅದೇ ಬದ್ಧತೆಯಿಂದ, ಅದೇ ಶುದ್ಧಿಯಿಂದ, ಒಂದು ಕಳಕಳಿಯಿಂದ, ಜವಾಬ್ದಾರಿಯಿಂದ ಹಾಡಬೇಕು.
ಹ್ಞೂ ಹೌದು. ಹ್ಞೂ ಕಲ ಹಾಡ್ಬೇಕು. ಖಂಡಿತ ಖಂಡಿತ ಖಂಡಿತ.